ಈ ಒಂದು ನಿಯಮವನ್ನು ಪಾಲಿಸಿ ನಿಮಗೆ ವರ್ಷದೊಳಗೆ ಸ್ವಂತ ಮನೆ ಆಗೇ ಆಗುತ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ತಾನು ಸ್ವಂತ ಮನೆಯಲ್ಲಿ ಇರಬೇಕು ಎಂದು ಆಸೆ ಇದ್ದೇ ಇರುತ್ತದೆ. ಅದಕ್ಕಾಗಿ ಅವನು ಅನೇಕ ಕಷ್ಟಗಳನ್ನು ಪಡುತ್ತಲೇ ಇರುತ್ತಾನೆ. ಕೆಲವರಿಗೆ ಸೈಟು ಇದ್ದರೂ ಮನೆ ಕಟ್ಟಲು ಸಾಧ್ಯವಾಗುವುದಿಲ್ಲ. ಇನ್ನೂ ಕೆಲವರಿಗೆ ದುಡ್ಡಿದ್ದರೂ ಕೂಡ ಮನೆ ಕಟ್ಟುವುದಕ್ಕೆ ಮನಸ್ಸು ಬರುವುದಿಲ್ಲ. ಯಾವುದೇ ಒಂದು ಕೆಲಸಗಳು ಆಗಬೇಕು ಅಂತ ಅಂದರೆ ದೈವ ಅನುಗ್ರಹ ಆಗಲೇಬೇಕು. ಅದಕ್ಕಾಗಿ ಏನು ಮಾಡಬೇಕು, ಸ್ವಂತ ಮನೆಗೆ ಯಾವ ನಿಯಮಗಳನ್ನು ಅನುಸರಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡುತ್ತೇವೆ. ನಿಮ್ಮ ಜೀವನದಲ್ಲಿ ಇಂತಹ ಅನೇಕ ಆಸೆಗಳು, ಕನಸುಗಳು, ದುಃಖಗಳು, ನೋವುಗಳು ಇದ್ದಾಗ ಯಾವುದೇ ತೊಂದರೆಗಳ ಶಾಶ್ವತ ಪರಿಹಾರಕ್ಕಾಗಿ ಪಂಡಿತ್ ಪವನ್ ಶರ್ಮಾ ಗುರುಗಳಿಗೆ ಒಂದು ಫೋನ್ ಮಾಡಿ. ಇವರು ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನೀಡುತ್ತಾರೆ. ಇನ್ನು ಜೀವನದಲ್ಲಿ ಕಷ್ಟ ಅಂತಲೇ ಕುಳಿತುಕೊಳ್ಳುವುದಕ್ಕಿಂತ ಪರಿಹಾರವನ್ನು ಹುಡುಕುವುದು ಒಳ್ಳೆಯದು. ಈಗ ಸ್ವಂತ ಮನೆ ಮಾಡಬೇಕು ಅಂದರೆ ಅಷ್ಟು ಸುಲಭವಲ್ಲ. ದೈವಾನುಗ್ರಹ ಪ್ರೇರಣೆ ಇದಕ್ಕೆ ಮುಖ್ಯ ಕಾರಣ ಆಗಿರುತ್ತದೆ. ಪಂಚಗ್ರಹ ನಿರ್ಮಾಣಕ್ಕಾಗಿ ಭೂವರಹ ಸ್ವಾಮಿಯ ಫೋಟೋವನ್ನು ಮನೆಗೆ ತಂದಿಟ್ಟು ಪ್ರತಿನಿತ್ಯ ಅದಕ್ಕೆ ಪೂಜೆಯನ್ನು ಮಾಡಬೇಕು. ಈ ಪೂಜೆಯನ್ನು ಮಾಡುವಾಗ ಈ ಒಂದು ಮಂತ್ರವನ್ನು ಪಠಿಸಬೇಕು. ಓಂ ನಮೋ ಭಗವತೆ ವರಾಹ ರೂಪಾಯೇ ಭೂಂ ಭುವಸ್ವಹ ಭೂಪತಯೇ ಭೂಪತಿತ್ವಮೇ ದೇಹಿ ದಾಪಯೇ ಸ್ವಾಹ. ಇನ್ನೊಮ್ಮೆ ಹೇಳುತ್ತೇನೆ, ಓಂ ನಮೋ ಭಗವತೆ ವರಾಹ ರೂಪಾಯೇ ಭೂಂ ಭುವಸ್ವಹ ಭೂಪತಯೇ ಭೂಪತಿತ್ವಮೇ ದೇಹಿ ದಾಪಯೇ ಸ್ವಾಹ. ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಬೇಕು. ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಲು ಆಗದೇ ಇದ್ದರೆ ಮನೆಯಲ್ಲೇ ಕುಳಿತು ಭಕ್ತಿಯಿಂದ ನಂಬಿಕೆಯಿಂದ ವರಾಹ ಸ್ವಾಮಿಯ ಪ್ರಭಾವಶಾಲಿಯಾದ ಈ ಒಂದು ಮಂತ್ರವನ್ನು ನಾವು ಹೇಳುವ ವಿಧಾನದಲ್ಲಿ ಪಠಿಸುವ ಮೂಲಕ ಇದೇ ರೀತಿಯ ಫಲವನ್ನು ಪಡೆಯಬಹುದು. ಸಾಧ್ಯವಾದರೆ ನಿಮಗೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಇದನ್ನು ಪಠಿಸಿದರೆ ಒಳ್ಳೆಯದು. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ದೇವರ ಕೋಣೆಯಲ್ಲಿ ಕುಳಿತು ಮೊದಲಿಗೆ ನಿಮ್ಮ ಕುಲದೇವರು, ಇಷ್ಟದೇವರು ಮತ್ತು ಲಕ್ಷ್ಮೀ ಸಮೇತ ಭೂವರಾಹ ಸ್ವಾಮಿಯನ್ನು ಪ್ರಾರ್ಥಿಸಿ. ತಮ್ಮ ಮನೆಯಲ್ಲಿ ಕೊಂಡು ಕೊಂಡುಕೊಳ್ಳುವ ಕಟ್ಟಿಸುವ ಕನಸನ್ನು ಶೀಘ್ರವಾಗಿ ಕೈಗೂಡುವಂತೆ ಮಾಡಿ. ನನಗಾಗಿ ಮಾತ್ರವಲ್ಲದೆ ಕುಟುಂಬಕ್ಕಾಗಿ ಇದು ಅವಶ್ಯಕತೆ ಇದ್ದು ಇದೆ ಎಂದು ದಯವಿಟ್ಟು ನಿಮ್ಮ ಕಾರ್ಯ ಕೈಗೂಡಿಸಿ ಎಂದು ಪರಿಪರಿಯಾಗಿ ಕೇಳಿಕೊಳ್ಳಿ. ಸ್ವಂತ ಮನೆ ಬೇಗ ನಿರ್ಮಾಣ ಮಾಡಲು ಯಾವುದೇ ಭೂ ವಿವಾದಗಳಿದ್ದರೂ ಪರಿಹರಿಸಿಕೊಳ್ಳಲು ಪಂಡಿತ್ ಪವನ್ ಶರ್ಮಾ ಗುರುಗಳಿಗೆ ಒಂದು ಫೋನ್ ಮಾಡಿ. ಸಕಲ ಸಮಸ್ಯೆಗಳಿಗೂ ಇವರು ಪರಿಹಾರವನ್ನು ಹೇಳುತ್ತಾರೆ.